ಒಂದೂವರೆ ಐಸ್ ಕ್ರೀಮ್ ತಿಂದವನು ಇವತ್ತು.
ಹೂವು,
ಒಂದು ಐಸ್ ಕ್ರೀಮ್ ಫ್ರಿಜ್ಜಲ್ಲಿ ತಿನ್ಕೊಂಬಿಡಿ, ಮೆಲ್ಟ್ ಆಗೋಗ್ಬಿಡುತ್ತೆ.
ಬಾಳೆಹಣ್ಣು, ಅಕ್ಕಿ ತಿಂತೀಯ ಜನ?
ನಿಮ್ಗೇನೆ ಪಕ್ಕ ಅದು.
ತಿನ್ನಬಾರ್ದು ತಾನೇ?
ಏ ತಿನ್ಲಿ ತಿನ್ಲಿ, ಊಟ ಆದ್ಮೇಲೆ ಏನಿಲ್ಲ ಬಿಡೆ.
ಬಾಳೆ ಎಲೆ ಮತ್ತು ಒಂದಷ್ಟು ಸಾಮಾನು ಏನೇನೋ ತರಿಸಿದ್ದೀವಿ ಒಂದಿಷ್ಟು.
ಹಲೋ, ಕಸ ಆಯ್ತಿದ್ದೀರಾ? ಕಸ ಆಯ್ತಿದ್ಯಾ? ಅಕ್ಕ ಎಲ್ಲ
ಅದು ಬಿಟ್ಟರೆ ಒಂದಷ್ಟು ಇದು ಮತ್ತು ಹೋಮ ಮಾಡೋದಕ್ಕೆ ಅಂತ ಹೇಳಿ ಕಟ್ಟಿಗೆ, ಒಂದಿಷ್ಟು ಕಟ್ಟಿಗೆ ಐತೆ.
ಎಲ್ಲವಳೆ ಅಕ್ಕ? ಸಿರಿ ಸಿರಿ ಅಕ್ಕ ಎಲ್ಲಿ? ಕುಕ್ಕ ಅಂದ್ರೆ ಪ್ರೀತಿ ಅರ್ಥ ಆಯ್ತಾ ಇಲ್ಲ.
ಏನಮ್ಮ?
ಅಕ್ಕ ಎಲ್ಲಮ್ಮ? ನಾನು ಮಲ್ಕೋತೀನಿ, ಬಾಯ್, ಗುಡ್ ನೈಟ್, ಬಾಯ್.
ಆಮೇಲೆ ಹಣ್ಣು, ತುಪ್ಪ, ಒಂದು 10 ತೆಂಗಿನಕಾಯಿ, ಕುಂಬಳಕಾಯಿ, ಸಕ್ಕರೆ, ಬೇಳೆ, ಇದಿಷ್ಟು.
ಮಲ್ಕೋಗು ಬೇಗ ಹೇಳ್ಬೇಕು. ಏನ್ ಬೇಡ.
ಇನ್ನೊಂದಷ್ಟು ಹೂವು.
ಹೂವ.
ಹೂವು ಎಲ್ಲ ಒಳಗಡೆ ಎತ್ತಿಟ್ಟಿದ್ದೀವಿ, ಎಲ್ಲ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಎತ್ತಿಟ್ಟಿದ್ದೀವಿ.
ಗಹನ್ ಅವ್ರಿಗೆ ಪೂಜೆ ಮಾಡ್ಸಕ್ಕೆ, ಗಹನ್ ಅವ್ರಿಗೆ ಅಲ್ಲ, ಗಹನ್ ಅವ್ರಿಗೆ ಒಂದು ಹೆಸರಲ್ಲಿ ಪೂಜೆ ಮಾಡ್ತಾರೆ.
ಒಂದಷ್ಟು ಹೂವು, ತುಳಸಿ ಎಲೆ, ಅಡಿಕೆ. ಜನ ಅಡಿಕೆ ತಂದಿದ್ಯಾ? ಅಷ್ಟು. ಮತ್ತು
ಸಾಮಗ್ರಿಗಳಿದೆ.
ಇನ್ನು ಏನೇನು ತರಬೇಕು?
ಏನಂತೆ?
ಪಾಪ ಐಸ್ ಕ್ರೀಮ್ ತಿಂದ ಅಂತ.
ನೀನ್ ಪಾಪನ ನೀನು? ಏನ
ಎಮ್ಮಿ.
ಎಮ್ಮಿ? ನೀನು ಹಾಕೊಡು ಅಂತ ಕರ್ಕೊಂಡು ಹೋಯ್ತವನೇ ಪ್ರೀತಿ.
ಮಲ್ಕೊಳಲ್ವ ನೀನು? ರಾಹು ಕೇತು ಹೌದು ಪೂಜೆ ಮಾಡ್ತಿರೋದು. ಮತ್ತು ಹೋಮ ಮಾಡಿಸ್ತಿದ್ದೀವಿ, ಹೋಮ ಎಲ್ಲ ಮಾಡಿಸ್ತಾ ಇದ್ದೀವಿ.
ಸುಮಾರಾಗಿ ಮಾಡಿ ಹೊಡಿಕತ್ತವನಿ.
ಏನೇನು ಮಾಡ್ತಿದ್ದೀವಿ ಅಂತ ನನಗೆ ಕನ್ಫ್ಯೂಸನು.
ಅವಳಿಗೆ ಕನ್ಫ್ಯೂಷನ್ ಅಂದ್ರೆ
ಏನು ಮಾಡ್ತಾ ಇದ್ದೀವಿ ಅಂತ ನನಗೆ ಗೊತ್ತಿಲ್ಲ. ಪೂಜಾರಿ ಏನೋ ಹೇಳಿದ್ರು.
ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು, ಮಲ್ಕೊಳ್ಳೋ.
ಪೂಜಾರಿ 500. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು 7:30 ಅಷ್ಟರಲ್ಲೇ ಅಲ್ಲಿ ಹೋಗಬೇಕು.
ನಮ್ಮ ಮಗನೇ ಹೂವು ತಕೊಂಡೋಗಿ ಎಲ್ಲ
ಹೋಗ್ಬಿಟ್ಟು ಪೂಜೆ ಮಾಡಿಸ್ತೀವಿ, ನೋಡೋಣ. ಆದರೆ ಕ್ಲಿಪ್ಪಿಂಗ್ಸ್ ಇಲ್ಲ ಅಂದರೆ ಇಲ್ಲ, ಬೆಳಗ್ಗೆ ತೋರಿಸ್ತೀನಿ.
ನಮ್ಮ ಮಗನೇ ಯಾವ ಹೂವು ನಡಿ ಮನಿಕೋಗ.
ಇವಾಗ ಮಲ್ಕೋಬೇಕು, ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ರಾತ್ರಿ ವಿಡಿಯೋನ ಹಾಗೆ ಎಂಡ್ ಮಾಡಿಬಿಟ್ಟು ಮಲ್ಕೊಂಡ್ವಿ. ಬೆಳಗ್ಗೆ ಬೇಗ ಹೇಳಬೇಕಾಗಿತ್ತಲ್ಲ, ಹಾಗಾಗಿ. So welcome back to my YouTube channel. ಇವತ್ತಿನ ವಿಡಿಯೋ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಪೂಜೆ ಇಟ್ಕೊಂಡಿದ್ವಿ, ಚೆರಿ ಹೆಸರಲ್ಲಿ ಪೂಜೆ ಮಾಡೋಕ್ಕೆ ಹೇಳಿದರು. ಹಾಗಾಗಿ ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಆಲ್ರೆಡಿ ದೇವ್ರ ಪೂಜೆನೂ ಮಾಡಿ ಮನೆಯೆಲ್ಲ ಕ್ಲೀನಾಗಿದೆ. ಹೊರಡಕ್ಕೆ ರೆಡಿ ಆಗ್ತಿದ್ದೀವಿ. ಶ್ರುತಿನ ಬರೋಕ್ಕೆ ಹೇಳಿದ್ದೆ ನಾನು. ನನಗೆ ಗೊತ್ತಿಲ್ಲ ಈ ಪೂಜೆ ಇಷ್ಟೊಂದು ಟೈಮ್ ಹಿಡಿಯುತ್ತೆ, ಈ ಥರ ಎಲ್ಲ ಮಾಡ್ತಾರೆ ಅಂತ. ನಾವು ಯಾವತ್ತೂ ಮಾಡಿಸೇ ಇಲ್ವಲ್ಲ, ಹಾಗಾಗಿ ಈ ಥರ ಎಲ್ಲ ಮಾಡ್ತಾರೆ ಅನ್ನೋ ಐಡಿಯಾ ಕೂಡ ನನಗಿರಲಿಲ್ಲ. ಸೊ ಇರಲಿ ಅವಳು ಅಂತ ಹೇಳ್ಬಿಟ್ಟು ಅವಳನ್ನ ಕರೆಸ್ಕೊಂಡಿದ್ದೆ ನಾನು. ಹಾಗೆಯೇ ಇಲ್ಲಾಂದರೆ ನಮ್ಮ ಅಮ್ಮನ ಅವ್ರನ್ನೂ ಬರೋಕ್ಕೆ ಹೇಳ್ತಿದ್ದೆ, ಇಷ್ಟೊತ್ತು ಟೈಮ್ ಆಗುತ್ತೆ ಈ ಥರ ಎಲ್ಲ ಪೂಜೆ ಮಾಡ್ತಾರೆ ಅಂದಿದ್ರೆ ಅವರನ್ನು ಬನ್ನಿ ಅಂತ ಹೇಳ್ತಿದ್ದೆ. ಬಟ್ ಅವರನ್ನು ನಾನು ಕರೀಲಿಲ್ಲ, ಏನು ಸಿಂಪಲ್ಲಾಗಿರುತ್ತೆ ಮುಗ್ದೋಗುತ್ತೆ ಆ ಥರದ ಮೈಂಡು ನನ್ನಲ್ಲಿ ಇದ್ದಿದ್ದು, ಆ ಥರ ಯೋಚನೆ ಮಾಡಿದ್ದೆ ನಾನು. ಹಾಗೆ ಜಾನು ಅವ್ರ ಕೊಲೀಗ್ ಒಬ್ಬರನ್ನ ಬರೋಕ್ಕೆ ಹೇಳಿದರು. ನಾವಿಬ್ಬರು ಒಳ್ಳೆ ಕೆಲಸ ಮಾಡಿದ್ವಿ, ಇಲ್ಲ ಅಂದಿದ್ರೆ ಅವರಿಬ್ಬರು ಇಲ್ಲ ಅಂದಿದ್ರೆ ಇವನು ನಿಜವಾಗ್ಲೂ ನಮ್ಮ ಕೈಲಿ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ. ಈ ವಿಡಿಯೋ ಎಲ್ಲ ಮಾಡಿಕೊಟ್ಟಿರೋದು ಶ್ರುತಿನೇ. ಹಾಗೆ ಏನೇನು ಬೇಕು ಸ್ವಲ್ಪ ಅಲ್ಲಿ ಕೇಳಿದಾಗ ಎತ್ಕೊಡ್ತಿದ್ಲು. ಹಾಗೆಯೇ ಪಾಪುನ ಜಾನು ಅವರ ಇವರು ನೋಡ್ಕೊತಾ ಇದ್ರು. ಇಲ್ಲ ಅಂದಿದ್ರೆ ನಮ್ಗೆ ಈ ಪೂಜೆ ಕಂಪ್ಲೀಟ್ ಮಾಡೋಕ್ಕೆ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಯಾಕೆ ಅಂದರೆ ಇವ್ನು ಹಿಡಿಯೋದೇ ಆಗ್ತಿತ್ತಲ್ಲ, ಒಬ್ಬರು ಪೂಜೆ ಕುತ್ಕೋಬೇಕಿತ್ತು, ಇಲ್ಲಾಂದರೆ ಅವ್ನು ಅಳಿಸ್ಕೊಂಡು ನಾವು ಪೂಜೆ ಮಾಡಬೇಕಾಗಿತ್ತು. ಹಿಡಿದು ಕುತ್ಕೊಂಡ್ರೆ ಅವ್ನು ಅಳೋಕ್ಕೆ ಶುರು ಮಾಡಿಬಿಡ್ತಾನೆ, ಅವ್ನು ಎತ್ಕೊಳ್ಳೋಕ್ಕೂ ಬರ್ತಾಯಿಲ್ಲ. ಏನೋ ಇನ್ನೇನು ಮಾಡೋಕ್ಕಾಗುತ್ತೆ, ನೀವೇ ಮಾಡಿ ಏನಾಗಲ್ಲ, ಅವನ ಹೆಸರಲ್ಲಿ ಇನ್ನೂ ಚಿಕ್ಕವನಲ್ವಾ ಅಂತ ಹೇಳಿದರು. ಇನ್ನು ಪೂಜೆ ಏನಕ್ಕೆ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅವನಿಗೆ ನಾನು ಒಂದು ಗಣೇಶನ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿಸ್ತೀನಿ ಅಂತ ನಾನೊಂದು ಹರಕೆ ಕಟ್ಕೊಂಡಿದ್ದೆ, ಅದನ್ನು ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಹಾಗೇ ಅವನ ಹೆಸರಲ್ಲಿ ಸ್ವಲ್ಪ ಜಾನು ಹೋಗಿ ಜಾತಕ ಕೇಳ್ಕೊಂಡ್ಬಂದಿದ್ರು. ಜಾತಕ ಗೀತಕ ಆ ಥರ ಏನೂ ಬರ್ಸಿಲ್ಲ, ಹುಟ್ಟಿದ ಟೈಮಿಂಗ್ಸು ಅದೆಲ್ಲ ಹೇಳಿಬಿಟ್ಟು ಕೇಳಿದರು. ಆವಾಗ ಅವ್ರು ಹೇಳಿದರು, ಈ ಥರ 2 ವರ್ಷ ತುಂಬ ಆದಮೇಲೆ 2-3 ವರ್ಷ ಅನ್ನೋ ಟೈಮಲ್ಲಿ ಈ ಥರದ್ದೊಂದು ಪೂಜೆನ ನೀವು ಮಾಡಿಸ್ಕೊಳ್ಳಿ, ಅವನಿಗೆ ರಾಹು ದಶೆ ಶುರುವಾಗುತ್ತೆ ಅಂತ. ದೆಸೆ ಶುರುವಾಗುತ್ತೆ, ಅದು ದೋಷ ಅಲ್ಲ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ದೆಸೆ ಇದು, ಹಾಗಾಗಿ ಒಂದು ಪೂಜೆ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಓಕೆ ಅಂದ್ಬಿಟ್ಟು ನಾವು ಸುಮ್ಮನೆ ಇದ್ವಿ. ಇನ್ನೊಂದು ಸರಿಗೆ ಒಂದು ಸರಿ ಕೇಳೋಕೆ ಹೋದಾಗಲೂ ಅವ್ರು ಅದೇ ಮಾತು ಹೇಳಿದರು. ಸೊ ಅದನ್ನು ನೆನ್ಪಿಟ್ಕೊಂಡು ನಾವು ಆ ವರ್ಷ ಕಂಪ್ಲೀಟ್ ಆದಮೇಲೆ ಒಂದು ವರ್ಷ 1.5 ವರ್ಷ ಆದಮೇಲೆ ಮತ್ತೆ ಹೋಗಿ ಅವ್ರು ಹೇಳಿದ್ರಲ್ಲ ಅದೇ ಟೈಮಲ್ಲಿ ಮತ್ತೆ ಹೋಗಿ ಕೇಳಿದ್ವಿ, ಮಾಡಿಕೊಡ್ತೀನಿ ಅಂತ ಹೇಳಿದ್ರಲ್ಲ, ಮಾಡಿಸ್ಕೊಳ್ಳಿ ಏನಿಲ್ಲ ಏನಾಗಲ್ಲ, ಒಂದು ಮಾಡಿಸ್ಕೊಳ್ಳಿ ಈ ಥರ ಪೂಜೆನ ಅಂತ ಹೇಳಿದರು. ಹಾಗಾಗಿ ಚೆರಿ ಹೆಸರಲ್ಲಿ ನಾವು ಈ ಪೂಜೆನ ಮಾಡಿಸ್ತಾ ಇರೋದು, ಅವರು ಹೇಳಿದ್ರಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಇಷ್ಟೊಂದೆಲ್ಲ ಸಾಮಗ್ರಿಗಳನ್ನ ತಂದಿದ್ವಿ. ಇಷ್ಟೆಲ್ಲ ಆಗುತ್ತೆ ಅಂತ ನಿಜವಾಗ್ಲೂ ನನಗೂ ಗೊತ್ತಿರಲಿಲ್ಲ, ಇಷ್ಟೊಂದು ಟೈಮ್ ಹಿಡಿಯುತ್ತೆ, ಈ ಥರ ಎಲ್ಲ ಮಾಡ್ತಾರೆ ಅಂತ. ಯಾಕೆಂದರೆ ನಾನು ಯಾವತ್ತೂ ಈ ಥರದ್ದು ನೋಡೇ ಇರಲಿಲ್ಲ. ಹಾಗಾಗಿ ಸೊ ಇವರಿಬ್ಬರು ಇದ್ದಿದ್ದರಿಂದ ನಿಜವಾಗ್ಲೂ ನಮಗೆ ನೆಮ್ಮದಿ ಕುತ್ಕೊಂಡಲ್ಲಿ ಪೂಜೆ ಮಾಡೋಕ್ಕಾಯ್ತು. ಅವ್ನು ನಮ್ಮ ಹತ್ರ ಬರ್ತಾನೆ ಇರಲಿಲ್ಲ, ಓಡಾಡೋದು ಅದು ಇದು ಮಾಡೋದು ಎಲ್ಲ ಮಾಡ್ತಾಯಿದ್ದ. ನಾವು ಬೆಳಗ್ಗೆನೇ ಬರೋಕೆ ಹೇಳ್ಬಿಟ್ಟಿದ್ರು, ಹಾಗಾಗಿ ಬೆಳಗ್ಗೆನೇ ಬಂದಿದ್ವಿ. ಫಸ್ಟು ಗಣೇಶನ ಪೂರ್ತಿ ಎಲ್ಲ ಇದು ಮಾಡಿ ಇದು ಮಾಡಿದ್ರು. ನಾನು ಅಲ್ಲಿ ಲೈವಲ್ಲಿ ಹಾಕ್ಬೋದಿತ್ತು, ಅಲ್ಲಿ ಏನೋ ಫಂಕ್ಷನ್ ಬೇರೆ ನಡೀತಾ ಇತ್ತು, ಹಾಗಾಗಿ ಸಾಂಗ್ ಬೇರೆ ಹಾಕ್ಬಿಟ್ಟಿದ್ದಾರೆ ಬೆಳಗ್ಗೆನೆ. ಹಾಗಾಗಿ ನಾನು ವೀಡಿಯೋಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಾಂದರೆ ಪೂಜಾರಿ ಇದ್ದಾರಲ್ಲ, ಅವರು ಏನವರು ಶ್ಲೋಕಗಳೆಲ್ಲ ಹೇಳ್ತಿದ್ರಲ್ಲ, ಚೆನ್ನಾಗಿ ಹೇಳ್ತಾಯಿದ್ರು ಶ್ಲೋಕಗಳು. ಒಂದು ಸೆಕೆಂಡು ನಿಲ್ಲಿಸ್ದೆ ಸಖತ್ತಾಗಿ ಹೇಳ್ತಿದ್ರು ಪಟ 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 ಅಂತ. ಅದನ್ನು ಕೇಳಿಸ್ಕೊಳ್ಳೋಕ್ಕೂ ಚೆನ್ನಾಗಿತ್ತು. ಬಟ್ ಅದು ಸಾಂಗೆಲ್ಲ ಪ್ಲೇ ಆಗ್ತಿತ್ತಲ್ಲ ಅಂತ ಹೇಳಿ ನಾನು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಮನೇಲೂ ಅಷ್ಟೇ, ಬೆಳಿಗ್ಗೆ ಎದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಕಸ ತಗೊಳಕ್ಕೆ ಬರ್ತಾರಲ್ವ, ಅವರು ಕೂಡ ಸಾಂಗ್ ಹಾಕೊಂಡು ಬರ್ತಾರೆ ಅವ್ರದ್ದೇ ಒಂದು ರೀತೀಲಿ. ಬಟ್ ಮ್ಯೂಸಿಕ್ಕು ಸೇಮ್ ಕನ್ನಡ ಸಾಂಗ್ದು ಮ್ಯೂಸಿಕ್ ಏನಿದೆ ಅದೇ ಸಾಂಗ್ದಲ್ವ, ಹಾಗಾಗಿ ಅದು ಪ್ರಾಬ್ಲಮ್ ಆಗುತ್ತೆ ಅಂತ ಮತ್ತೆ ಮ್ಯೂಟ್ ಮಾಡಿ ಅಲ್ಲೂ ನಾನು ವಾಯ್ಸ್ ಕೊಟ್ಟಿರೋದು. ಸೊ ಫೈನಲಿ ಎಲ್ಲದಕ್ಕೂ ರೆಡಿ ಮಾಡಿಕೊಂಡು ನಮ್ಮ ಕೈಲಿ ಪೂಜೆನ ಮಾಡಿಸ್ತಾಯಿದ್ರು. ಅವ್ನು ನಮ್ಮ ಹತ್ರನೇ ಬರಲಿಲ್ಲ ಚೆರಿ. ಅವರೇ ಹೇಳಿದ್ರು ಪೂಜಾರಿ, ಅವನ ಹೆಸ್ರಲ್ಲಿ ಮಾಡಿ ಸಾಕು, ಅಪ್ಪ ಅಮ್ಮನೇ ಮಾಡಬೇಕಲ್ವ, ಚಿಕ್ಕ ಪಾಪು ಅಲ್ವಾ ಅವನು, ಏನಾಗಲ್ಲ ಅಂತ ಹೇಳಿದ್ರು. ಅವ್ನು ಕುತ್ಕೊಂಡಿಲ್ಲ ಅಂದ್ರೂ. ಸೊ ಹಂಗೂ ಒಂದೊಂದು ಟೈಮಲ್ಲಿ ಎತ್ಕೊಂಡು ಅವನ್ನ ಕೂರಿಸ್ಕೊಂಡಿದ್ದೀವಿ. ಒಂದು 5 ನಿಮಿಷ ಕೂರಿಸ್ಕೊಂಡ್ರೆ ಅದೇ ಹೆಚ್ಚು. ಈ ನನ್ನ ಮಗನ್ನ ಎಷ್ಟು ಕ್ವಾಟ್ಲೆ ಮಾಡ್ತಿದ್ದ ಅಂದರೆ, ಅವರು ಕೊಲ್ಲಿಗೆ ಬಂದಿರಲ್ಲ, ಅವ್ರ ಹತ್ರನೂ ಕೂಡ ಇರ್ತಿರ್ಲಿಲ್ಲ ಅವನು. ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಫೋನ್ ಕೊಟ್ಕೊಂಡು ಮಾತಾಡಿಸ್ಕೊಂಡು ಅವ್ರು ಇದ್ದಿದ್ದಕ್ಕೆ ನೋಡಿಕೊಂಡ್ರು. ಇಲ್ಲ ಅಂದಿದ್ರೆ ಕಷ್ಟ ಆಗ್ತಿತ್ತು. ಶ್ರುತಿ ಏನು ಬೇಕು ಅದೆಲ್ಲನ ಎತ್ಕೊಡ್ತಾಯಿದ್ಲು. ಫೈನಲಿ ಪೂಜೆ ಕುತ್ಕೊಂಡು ಮಾಡಿದ್ವಿ. ಇದು ಮಾಡಾದಮೇಲೆ ಹೋಮ ಏನೋ ಮಾಡಿಸ್ತಾರೆ. ತುಂಬಾ ಟೈಮ್ ಆಯಿತು. ಈ ವಿಡಿಯೋ ಬಂದು ಆಗಲೇ ಮಾಡಿದ್ದಿದ್ದು, ಬಟ್ ನನಗೆ ಈ ಟೈಮಲ್ಲಿ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತಲ್ಲ, ಸ್ವಲ್ಪ ಅಲ್ಲ ತುಂಬಾ ಕಷ್ಟ ಆಗ್ತಿತ್ತು. ಹಾಗಾಗಿ ವಿಡಿಯೋ ಎಲ್ಲ ನಾನು ಮಾಡಿರಲಿಲ್ಲ ಅಲ್ಲ, ಹಾಕಿರಲಿಲ್ಲ, ಅದೆಲ್ಲ ಪೆಂಡಿಂಗ್ ಇತ್ತು. ಆ ವಿಡಿಯೋನ ನಾನು, ಇದು ಹಳೇ ವಿಡಿಯೋ, ಅದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈ ಪೂಜೆ ಮಾಡಬೇಕಾದ್ರೆ ನಾನೇನು ಪ್ರೆಗ್ನೆಂಟ್ ಆಗಿರಲಿಲ್ಲ, ಹಾಗಾಗಿ ನನ್ನ ಆದಮೇಲೆ ನನಗೆ ಅಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತುಂಬ ತಿಂಗಳಾಗೋಗಿತ್ತಲ್ಲ, ಇವಾಗ ಶೇರ್ ಮಾಡ್ಕೊಳ್ತಿದ್ದೀನಿ. ಇವಾಗ ಸ್ವಲ್ಪ ಇದಾಗಿದ್ದೀನಲ್ಲ, ಈ ವಿಡಿಯೋ ಇರೋದೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ, ಇವಾಗ ನೆನಪಾಯಿತು, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಒಂದು ನೆಮ್ಮದಿಗೆ ಆ ಒಂದು ಪೂಜೆನ ಮಾಡಿಸ್ತಾ ಇದ್ದೀವಿ. ಖುಷಿ ಆಯಿತು ಪೂಜೆ ಮಾಡಬೇಕಾದ್ರೆ. ಮಾಡಾದಮೇಲೆ ಏನೋ ಒಂಥರ ಮನಸ್ಸಿಗೆ ಶಾಂತಿ ಅನ್ಸೋ ಥರ, ಏನೋ ಒಂಥರ ಒಳ್ಳೆ ವೈಬ್ ಇತ್ತು. ಪೂಜೆ ಮಾಡಬೇಕಾದ್ರೂ ಅಷ್ಟೇ, ಹೋಮ ಮಾಡಬೇಕಾದ್ರೂ ಅಷ್ಟೇ, ಮೃತ್ಯುಂಜಯಂದು ಏನು ಶಿವಂದು ಇದೆಲ್ಲ ಬಿಟ್ಟು ಮಾಡಿದ್ರಲ್ಲ, ಏನೋ ಒಂಥರ ಅದು ಮನಸ್ಸಲ್ಲಿ ಅನಿಸುತ್ತಲ್ಲ, ಆ ಥರ ಎಲ್ಲ ಫೀಲ್ ಆಗ್ತಾಯಿತ್ತು ನನಗೆ. ಖುಷಿ ಆಯಿತು. ಫಸ್ಟ್ ಟೈಮ್ ಈ ಥರ ಮಾಡ್ತಿದ್ದಿದ್ದಲ್ಲ, ಏನೋ ಒಂಥರ ಚೆನ್ನಾಗಿತ್ತು ಅಂತ ಕೂಡ ನನಗೆ ಅನ್ನಿಸ್ತು. ಪೂಜೆ ಎಲ್ಲ ಮಾಡಿಸಿ ತುಂಬ ಪ್ರಸಾದ ಎಲ್ಲ ಇತ್ತು ಕೂಡ. ಅಲ್ಲಿ ಯಾರೂ ಬಂದೂ ಇರಲಿಲ್ಲ, ಏನೋ ಫಂಕ್ಷನ್ ಅಂದ್ಕೊಂಡು ಯಾರೂ ಇಸ್ಕೊಳಕ್ಕೆ ಬರಲಿಲ್ಲ. ಆ ಪೂಜಾರಿ ಬೇರೆ ನಮಗೂ ಕೊಟ್ಟು ಇನ್ನೂ ಸ್ವಲ್ಪ ಕೊಟ್ಟರು, ಯಾರಿಗಾದ್ರೂ ಅಕ್ಕಪಕ್ಕದವ್ರಿಗೂ ಕೊಡಿ, ಇಲ್ಲಿ ಯಾರೂ ಬರಲ್ಲ, ಫಂಕ್ಷನ್ ಎಲ್ಲ ಆಗ್ತಿದೆಯಲ್ಲ ಅಂತ ಹೇಳಿಬಿಟ್ಟು. ನಮ್ಗೆ ಕೊಟ್ಟಿದ್ದು ಅಲ್ಲದೆ, ನಮಗೆ ಮನೆಗೆ ಕೊಟ್ಟಿದ್ದು ಅಲ್ಲದೆ ಇನ್ನೂ ಎಕ್ಸ್ಟ್ರಾ ಕೊಟ್ಟರು. ಸರಿ ಅಂತ ಹೇಳಿ ಇಸ್ಕೊಂಬಂದು ನಮ್ಮ ಬಿಲ್ಡಿಂಗಲ್ಲಿ ಮನೆಗಳಿದೆಯಲ್ಲ, ಅವ್ರ ಮನೆಗೆಲ್ಲ ತಗೊಂಡೋಗಿ ಕೊಟ್ಬಿಟ್ಟು ಬಂದೆ ನಾನು.
ದೇವರು ಈ ಥರ ಪೂಜೆ ಮಾಡಿಸಿದ್ವಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ಅವರು ಕೂಡ ತೊಗೊಂಡ್ರು, ಒಂದಷ್ಟು ಖಾಲಿ ಮಾಡಿದ್ವಿ. ಆಮೇಲೆ ನಾವು ತಿಂದಿರಲಿಲ್ವಲ್ಲ, ಇನ್ನೂ ಟಿಫನ್ ಕೂಡ ಆಗಿರಲಿಲ್ಲ. ಹಾಗಾಗಿ ಮನೆಗೆ ಹೋದ್ಮೇಲೆ ಟಿಫನ್ ಎಲ್ಲ ತಿಂದ್ಕೊಂಡು ಸ್ವಲ್ಪ ಫಸ್ಟು ಪ್ರಸಾದ ತಿಂದ್ಬಿಟ್ಟು ಆಮೇಲೆ ಟಿಫನ್ ತಿಂದ್ಕೊಂಡು ಮತ್ತೆ ಪ್ರಸಾದನ ನಾವು ತಿಂದು ಖಾಲಿ ಮಾಡಿದ್ವಿ. ಹಿಂದಿನ ದಿನ ಅಂತೂ ಎಲ್ಲನೂ ಒಟ್ಟುಗೂಡಿಸೋಷ್ಟರಲ್ಲಿ ಸಾಕಾಯಿತು. ಅಷ್ಟೊಂದು ಬರ್ಕೊಟ್ಟಿದ್ರು. ಒಂದು ಕಡೆ ಹೂವು ಸಿಗಲ್ಲ, ಇನ್ನೊಂದು ಕಡೆ ಇನ್ನೊಂದು ಸಿಗಲ್ಲ, ಎಲ್ಲ ಕಡೆನೂ ಹೋಗಿ ಅದನ್ನು ತಗೊಂಬರ್ಬೇಕಿತ್ತು. ಹೇಗೋ ಅಲ್ಲೇ ಟೈಮ್ ಆಗೋಗಿ 9-10 ಗಂಟೆ ಆಯಿತು. ನಾವೆಲ್ಲ ತಂದಿಟ್ಟು ಮಲ್ಕೋಷ್ಟರಲ್ಲಿ ಒಂದು 11-12 ಗಂಟೆನೇ ಆಗಿತ್ತು. ಮತ್ತೆ ಬೆಳಗ್ಗೆ ಬೇಗ ಬೇರೆ ಎದ್ದು ನಾನು ಸ್ನಾನ ಮಾಡಬೇಕು, ಚೆರಿ ಸ್ನಾನ ಮಾಡಿಸ್ಬೇಕು, ಜಾನ್ವಿ ಸ್ನಾನ ಮಾಡಬೇಕು, ಶ್ರುತಿ ಸ್ನಾನ ಮಾಡಬೇಕು. ನಾವೆಲ್ಲರೂ ಸ್ನಾನ ಮಾಡಿಕೊಂಡು 7:30 ಅಷ್ಟರಲ್ಲಿ ಮನೆಯೂ ಕ್ಲೀನಾಗಿ ಪೂಜೆನೂ ಆಗಿ ಹೊರಡಬೇಕಾಗಿತ್ತು. ಅಷ್ಟು ಬೇಗನೆ ಎದ್ದು ಏನು ಒಂದಿನ ಅಲ್ಲ ಏನಾಗಲ್ಲ ಅಂತೇಳಿ ಎದ್ದು ಪೂಜೆ ಗೀಜೆ ಮಾಡಿಕೊಂಡು ದೇವಸ್ಥಾನದ ಹತ್ರ ಬಂದ್ವಿ. ಅವರು ಪೂಜಾರಿನೂ ಕೂಡ ಅಷ್ಟರಲ್ಲಿ ಬಂದಿದ್ದರು. ಸೊ ಎಲ್ಲ ಬೇಗ ಬೇಗನೆ ಆಯಿತು. ಬಟ್ ಇಲ್ಲಿ ಪೂಜೆ ತುಂಬ ಹೊತ್ತು ಕುತ್ಕೊಂಡು ಮಾಡಿದ್ವಲ್ಲ, ಇಷ್ಟೊತ್ತಾಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಚೆನ್ನಾಗಿತ್ತು ಏನೋ ಒಂಥರ. ನಿಮಗೂ ಈ ಥರ ಫೀಲ್ ಆಗಿದೆಯಾ ಆ ಥರ ಪೂಜೆ ಮಾಡಬೇಕಾದ್ರೆ ಅಂತ ಕಮೆಂಟ್ ಮಾಡಿ ನನಗೆ.
ಸೊ ಇಲ್ಲಿ ಕಳಸ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿಸಿದ್ರು. ಫಸ್ಟು ನಮ್ಮ ಕೈಲೂ ಏನೇನೋ ಶ್ಲೋಕಗಳೆಲ್ಲನೂ ಹೇಳ್ಸಿದ್ರು. ಶ್ಲೋಕ ಅಂತಾರೋ ಮಂತ್ರ ಅಂತಾರೋ ನನಗೆ ಗೊತ್ತಿಲ್ಲ. ಅದಾದಮೇಲೆ ಇಲ್ಲಿ ಹೋಮ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾವು ಚೆರಿನ ಕೂರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ವಿ, ಅವ್ನು ಕುತ್ಕೊಳ್ಳಿಲ್ಲ, ಓಡ್ಬಿಟ್ಟ. ಹಾಗೂ ಒಂದು 2-3 ನಿಮಿಷ ಕೂರಿಸ್ಕೊಂಡ್ವಿ ಕರ್ಕೊಂಡು. ಕೂತಿದ್ದ ಸ್ವಲ್ಪ ಹೊತ್ತು, ಆಮೇಲೆ ಓಡ್ಬಿಟ್ಟ. ಪೂಜಾರಿ ಫಸ್ಟೇ ಹೇಳಿದ್ರಲ್ಲ, ಪರವಾಗಿಲ್ಲ ನೀವೇ ಮಾಡಿ ಅಂತ. ಸೊ ಹಂಗಾಗಿ 2-2 ನಿಮಿಷ ಕೂರಿಸ್ಕೊತಿದ್ವಿ. ಅವನು ಹತ್ಬಿಟ್ರೆ ಗಲಾಟೆ ಮಾಡಿಬಿಟ್ರೆ ಬಿಟ್ಬಿಡ್ತಿದ್ವಿ, ಅವನ ಪಾಡಿಗೆ ಅವನು ಹೋಗ್ತಿದ್ದ, ನಾವು ಪೂಜೆ ಮಾಡ್ತಾಯಿದ್ವಿ. ಇದು ಪೂಜೆ ಮಾಡಬೇಕಂದ್ರೆ ಹೋಮ ಮಾಡಿಸ್ತಾ ಇದ್ರಲ್ಲ, ಅವಾಗಲೂ ಏನೋ ಏನೋ ಒಂಥರ ಫೀಲಿಂಗು, ಒಳ್ಳೆ ಮನ್ಸಿಗೆ ಸಮಾಧಾನ, ಹಗುರವಾಗಿದೆ ಮನಸ್ಸು ಅನ್ನೋ ಥರ. ದೇವ್ರ ಭಕ್ತಿಯಿಂದ ಪೂಜೆ ಮಾಡಿದ್ರೇ ಹಾಗೇನೋ ಏನೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಒಳ್ಳೆ ಮೂಡಂತೂ ಇತ್ತು, ಮನಸ್ಸು ಹಗುರವಾಗಿತ್ತು. ಹೇಳೋಕ್ಕೆ ಆಗಲ್ಲ ಆ ಫೀಲಿಂಗ್ಸ್ನ ಹೇಗೆ ತೋರಿಸ್ಕೋಬೇಕು ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು, ಖುಷಿ ಆಯಿತು. ಚೆರಿನೂ ನಮ್ಮ ಜೊತೆ ಸೇರಿಕೊಂಡು ಆಗ್ತಿದ್ದಾನೆ, ಬಟ್ ಒಂದು ಎರಡೇ ಎರಡು ನಿಮಿಷ ಅಷ್ಟೇ. ಒಂದು ಜಾನು ಬಿಗ್ಗೆ ಹಿಡ್ಕೊಂಡು ಕೂತ್ಬಿಟ್ಟಿದ್ದಾರೆ, ಅವನನ್ನು ಕೈಲಿ ಎತ್ತಿಸಿ ಎತ್ತಿಸಿ ಹಾಕ್ತಿದ್ದಾರೆ. ಅವನಂತೂ ಕುತ್ಕೊಳ್ಳೋದೇ ಇಲ್ಲ ಒಂದು ಕಡೆ ಅಂತಲೇ. ಹೇಗೋ ಎಲ್ಲ ಒಳ್ಳೆ ರೀತಿಲೇ ಆಯಿತು, ಒಳ್ಳೇದಾಗಲಿ ಅಂತಲೇ
ದೇವ್ರ ಹತ್ರ ಕೇಳ್ಕೊತೀನಿ. ಹೀಗೆ ಮನಸ್ಸು ಶಾಂತಿಯಾಗಿರಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ದೇವರು.
ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ಪ್ರಸಾದ ಎಲ್ಲ ಕೊಟ್ಟರು. ಅಲ್ಲಿ ಹೇಳಿದ್ನಲ್ಲ ಫಂಕ್ಷನ್ ಎಲ್ಲ ಇತ್ತು ಅಂತ ಹೇಳಿ, ಹಾಗಾಗಿ ಯಾರು ಕೂಡ ಪ್ರಸಾದ ತಗೊಳಕ್ಕೆ ಒಬ್ಬರು ಬರಲಿಲ್ಲ. ಅವರು ನಮಗೂ ಕೊಟ್ಟು, ನಮ್ಮ ಮನೆಗೆ ತಗೊಂಡೋಗೋಕ್ಕೂ ಕೊಟ್ಟು, ಯಾರಿಗಾದ್ರೂ ಕೊಟ್ಬಿಡಿ, ಇಲ್ಲಿ ಯಾರೂ ಬರಲ್ಲ, ನೋಡ್ತೀನಿ ಬಂದರೆ ಕೊಡ್ತೀನಿ ನಾನು, ಬಂದಿಲ್ಲ ಅಂದರೆ ಕ್ಲೋಸ್ ಮಾಡ್ಕೊಂಡು ಹೋಗ್ತೀನಿ, ಇದನ್ನು ಕೊಟ್ಬಿಡಿ ಅಂತ ಹೇಳಿ ಎಕ್ಸ್ಟ್ರಾ ಪ್ರಸಾದನೂ ಕೂಡ ಕೊಟ್ಟಿದ್ದರು.
ನಾವು ಅದನ್ನು ಓಕೆ ಅಂತ ಹೇಳಿ ಇಸ್ಕೊಂಬಂದು ನಮ್ಮ ಬಿಲ್ಡಿಂಗಲ್ಲಿ ಇದ್ರಲ್ಲ ಎಲ್ಲರ ಮನೆಗೂ ಜಾಸ್ತಿ ಜಾಸ್ತಿನೇ ಶೇರ್ ಮಾಡಿದೆ ನಾನು. ಕಪ್ಪಲ್ಲಿ ಹಾಕೊಂಡೋಗಿ ಎಲ್ಲ ಮನೆಗೂ ಕೊಟ್ಬಿಟ್ಟು ಬಂದೆ. ಒಂದು ಅರ್ಧ ಮುಕ್ಕಾಲು ಭಾಗ ಖಾಲಿ ಆಯಿತು. ಇನ್ನು ಉಳಿದಿದ್ದು ನಾವು ಫಸ್ಟು ಪ್ರಸಾದ ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಟಿಫನ್ ತಿಂದ್ಬಿಟ್ಟು ಮತ್ತೆ ಈ ಉಳ್ದಿದ್ದನ್ನು ಹಾಕ್ಕೊಂಡು ಖಾಲಿ ಮಾಡೋಣ ಅಂತ ಹೇಳಿ ಖಾಲಿ ಮಾಡಿದ್ವಿ. ಪ್ರಸಾದ ಮಾಡಿಸಿದ್ದೀವಲ್ವ, ವೇಸ್ಟ್ ಮಾಡಬಾರ್ದಲ್ವ ದೇವ್ರದ್ದು, ಹಾಗಾಗಿ ಚೆನ್ನಾಗಿತ್ತು. ಅದನ್ನು ತಿಂದು ಖಾಲಿ ಕೂಡ ಮಾಡಿದ್ವಿ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಹಳೇ ವಿಡಿಯೋ. ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗೇ ಇರಲಿಲ್ಲ, ಹಾಗಾಗಿ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಟೈಮಲ್ಲಿ ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡೋಕ್ಕೆ ಬರಬೇಡಿ, ಆ ಥರ ಏನಿಲ್ಲ. ಇದು ಹಳೇ ವಿಡಿಯೋ, ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಪಾಡಿಗೆ ನಾವು ಪೂಜೆ ಮಾಡ್ತಾಯಿದ್ರೆ ಚರಿ ಅವ್ನ ಪಾಡಿಗೆ ಅವನು ಅರಿಶಿನ ಕುಂಕುಮ ಎಲ್ಲ ತೊಗೊಂಡೋಗಿ ಅಲ್ಲಿ ದೇವಸ್ಥಾನದ ಬಾಗಿಲಿದೆಯಲ್ಲ ಅಲ್ಲಿಗೆ ತೊಗೊಂಡೋಗಿ ಹಚ್ತಿದ್ದಾನೆ. ಏನೋ ಒಂದು ಮಾಡಿಕೊಂಡು ಇರಲಿ ಅಂದ್ಕೊಂಡು ಸುಮ್ಮನಿದ್ವಿ. ಆಮೇಲೆ ಓಡ್ಬಿಡೋದು, ಅಲ್ಲಿ ಫಂಕ್ಷನ್ ಮಾಡ್ತಿದ್ದಾರಲ್ಲ ಅಲ್ಲೆಲ್ಲ ಹೊರ್ಟೋಗ್ಬಿಟ್ಟಿದ್ದ. ಅವ್ನು ಕರ್ಕೊಬಂದು ಹೇಗೋ ಇಲ್ಲೇ ಆಟ ಆಡ್ತಿದ್ದಾನಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಫೈನಲಿ ಪೂಜೆ ಎಲ್ಲ ಮುಗೀತು. ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಹೊರಡಬೇಕು. ಮನೆಗೆ ಹೋದ್ಮೇಲೆ ನಾನು ಸಿಗ್ತೀನಿ. ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಯಾವ ವಿಡಿಯೋ ಬೇಕು ಅಂತ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ವಿಡಿಯೋ ಕೂಡ ಅಷ್ಟೇ 1 ಅವರ್ ಮೇಲಿತ್ತು. ಶ್ರುತಿ ಎಲ್ಲ ವಿಡಿಯೋನೂ ಮಾಡಿಬಿಟ್ಟಿದ್ದಾಳೆ ಕುತ್ಕೊಂಡು, ಎಷ್ಟು ಆಗುತ್ತೋ ಅಷ್ಟಷ್ಟು ಮಾಡಿದ್ದಾಳೆ ಬಿಟ್ಟು. ಆದರೂ 1 ಅವರ್ ಮೇಲಿತ್ತು. ಅದನ್ನು ಶಾರ್ಟ್ ಮಾಡಿ ಜೊತೆಗೆ ಸ್ವಲ್ಪ ಸ್ಪೀಡ್ ಮೂವ್ ಮಾಡಿ ಸ್ಪೀಡ್ ಇಟ್ಟು ನಾನು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಲೆಂತಿ ಆಗಿಬಿಟ್ರೆ ಅದೇ ವಿಡಿಯೋನ ನೋಡೋಕ್ಕೆ ಬೇಜಾರು, ಅದು ವಾಯ್ಸ್ ಓವರ್ ಕೊಡಬೇಕಂದ್ರೆ ನನಗೆ ಕಷ್ಟ.
ರಸಾಯನ ಆ ಥರ ಮಾಡಿದ ಅಂದ್ರೆ ಏನೇನೋ ತುಪ್ಪ ಅದು ಇದು ಅಂದ್ರೆ ಅಭಿಷೇಕ ಮಾಡಿದ್ರಲ್ಲ ಅದ್ರದ್ದು.
ಏನೋ ಗೊತ್ತಿಲ್ಲಪ್ಪ, ಗಣೇಶಂಗೆ ಅಭಿಷೇಕ ಮಾಡಿ ಅದ್ರ ಜೊತೆ ಬೇರೆ ಇನ್ನೂ ಏನೇನೋ.
ಅಭಿಷೇಕ
ಏನು ಶೆಕೆ.
ಪ್ರಸಾದ ಅಂತೂ ಯಾವ ದೇವಸ್ಥಾನದಲ್ಲಿ ತಿಂದ್ರು ಸಖತ್ತಾಗಿರುತ್ತೆ.
ಕೊಟ್ಬಿಟ್ಟು ತಿಂಡಿ ಹಾಕೊಂಡು ಬನ್ನಿ ತಿನ್ನು.
ಇವ್ರಿಗೆ ಹಾಕೊಡ್ಲಾ?
ಹಾಕೊಡು.
ಬೌಲ್ಗಳಲ್ಲಿ
ಎಲ್ಲನೂ ಎತ್ತಲ್ಲ, ಎಲ್ಲೆಸ್ತವ್ ನಾನು.
ಸಿಕ್ತು ಸಿಕ್ತು.
ಸ್ನಾನ ಮನೇಲೆ ಎರಡವೆ.
ಅದೇ ಅಲ್ಲೇ ಯಾಕೆ ಮಡಗಿದ್ದೀರಾ?
ಕಟ್ಲೆ ಹಿಟ್ಟು ಹಾಕೊಳಕ್ಕೆ ಹೋಗಿ ಹಾಕೊಂಡು ಹಾಕೊಂಡು ಅಲ್ಲೇ ಇಟ್ಟವ್ರೆ.
ಅಂದ್ರೆ ನೀವು ಈಗಲೇ ಹೊಡಿಬೇಕು ಅಂತ ಏನಿಲ್ಲ ಅದನ್ನ.
ಮಾಡ್ಬಿಟ್ಟು ಹೊಡೆದ್ಬಿಡಪ್ಪ.
ಏನಾರು ಮಾಡ್ತೀರಾ ಏನಾರು ಮಾಡ್ತೀರಾ ಅಂತ ನಾ ಅಂದೆ.
ಹಾಂ, ಎಲ್ಲ ನಾವು ಕಪ್ಪುನ ಹಣೆ ಇಕ್ಕೋತೀವಿ, ಆದರೆ ಹಣೆ ಇಕ್ಕೋಬಾರ್ದು.
ಇದು ಶಾಂತಿ ಮಾಡಿರೋದು, ಇಲ್ಲಿಗೆ ಇಕ್ಬೇಕು ಶಾಂತಿ ಮಾಡಿರೋದನ್ನ. ಹೆಣ್ಮಕ್ಳು ಹಣೆಗೆ ಇಡಬಾರ್ದು, ಅದು ನಿಂಗೆ ಗೊತ್ತಿಲ್ಲ ಅಷ್ಟೇ. ಶಾಂತಿ ಎಲ್ಲಿ ಮಾಡ್ತಾರೆ, ಏನೇ ಮಾಡಿದ್ರು ಇಲ್ಲಿಗೆ ಇಡೋದು. ಗೃಹ ಪ್ರವೇಶದ ಹಣೆಗೆ ಇಡ್ತಾರೆ. ಅದೇ ಮಾಡ್ತಿದ್ದ.
ಆವಾಗಲೇ ಕೇಳಿದ್ರೆ ಇನ್ನೂ ಚೆನ್ನಾಗಿ ಹೇಳ್ತಿದ್ನಲ್ಲ ಅಂತ.
ವಿಡಿಯೋ ಮಾಡ್ತಾವಳೆ ಅಂತ ಗೊತ್ತಿರಲಿಲ್ಲ ಅದಕ್ಕೆ.
ತಿಂಡಿ ಆಯಿತು. ತಿಂಡಿ ಅಂತೂ ಒಂಚೂರು ಚೆನ್ನಾಗಿಲ್ಲ. ಥೂ, ಅನ್ನ ನಂಗೆ ಅನ್ಬಾರ್ದು, ಬಟ್ ಒಂಚೂರು ಪುರಿನೂ ಚೆನ್ನಾಗಿರಲಿಲ್ಲ.
ಏನದು? ತೂವಲ್ಲ,
ಪುರಿ ಅಲ್ಲ, ಪೂರಿ ಚೆನ್ನಾಗಿರಲಿಲ್ಲ. ಅದಕ್ಕೆ ಮಾಡಿ ಸಾಗು ಉಪ್ಪು, ಆಮೇಲೆ ಪಲಾವು ಖಾರ ಉಪ್ಪು, ಇನ್ನೊಂದು ಇಡ್ಲಿ.
ಅದು ಚೆನ್ನಾಗಿರ್ಲಿಲ್ಲ,
ನನಗೆ ಆ ಇಡ್ಲಿ ಅದು ಹೆಂಗೆ ತಿಂತ ನನ್ನ ಮಗ ಒಂಚೂರು ಗೊತ್ತಿಲ್ಲ. ಒಂದು ತುತ್ತಿಟ್ಟರೆ ಒಂದು ತುತ್ತಿಟ್ಟರೆ ಈಚೆಗೆ ಬರೋ ಥರ ಐತೆ.
ಅದಕ್ಕೆ ವಿಡಿಯೋ ಮಾಡಲಿಲ್ಲ.
ಅದು ಯಾವ ಹೋಟೆಲ್ ಅದು, ಅನ್ನಪೂರ್ಣೇಶ್ವರಿ ಅಂತೆ. ಬೇರೆಯವ್ರ ನೆಟ್ಗೆ ಅನ್ನ ಹಾಕ್ಬೇಕು ಅನ್ನೋ ಸೆನ್ಸೇ ಇಲ್ಲ ಅವ್ರಿಗೆ. ಅದು ಚೆನ್ನಾಗಿರಲಿಲ್ಲ. ಪಲಾವು ಖಾರ ಉಪ್ಪು. ಇನ್ನೇನು ತಂದಿದ್ವಿ, ಇಡ್ಲಿ. ಇಡ್ಲಿ ನನಗಂತೂ ಯಪ್ಪಾ, ನಾನು ನಮ್ಮ ಮನೇಲಿ ಬಿಟ್ಟರೆ ಇಡ್ಲಿನ ಇನ್ನೆಲ್ಲೂ ತಿನ್ನಲ್ಲ, ನಂಗೆ ಇಷ್ಟನೇ ಆಗಲ್ಲ. ಇಡ್ಲಿ ಕಂಡ್ರೆ ಆಗಲ್ಲ, ಇಡ್ಲಿಗೂ ನಮಗೂ ಆಗಲ್ಲ.
ಲಿತೀಶ
ತಿಂಡಿ ಎಲ್ಲ ತಿಂದಾಯಿತು.
ಅವಳ ಹೆಸರು.
ತಿಂದ್ಕೊಂಡು ಈಗ ಕೂತಿದ್ದೀವಿ ಸುಮ್ಮನೆ.
ಬೆಳಗ್ಗೆ ಬೇಗ ಎದ್ದು ಸುಮ್ಮನೆ ಹಂಗೆ ಆರಾಮಾಗಿ ಕೂತಿದ್ದೀವಿ ಅಷ್ಟೇ, ಟೈಮ್ ಪಾಸ್ ಮಾಡಬೇಕಲ್ಲ ಏನಾದರೂ ಹ್ಞೂ ತಿಂಡಿ ಅಷ್ಟೊಂದು ಚೆನ್ನಾಗಿರಲಿಲ್ಲ.
ಅರ್ಧ ತಿಂದ್ವಿ, ಅರ್ಧ ಚೆಲ್ಲಿದ್ವಿ, ಸುಮ್ಮನೆ ಕೂತಿದ್ವಿ. ಮನೇಲೇ ಮಾಡಿದರೂ ಆಗ್ತಿತ್ತು, ನಾವು ಟೈಮ್ ಆಯ್ತಲ್ಲ ಅಂದ್ಬಿಟ್ಟು.
ನೆನ್ನೆ ಸಿಂಪಲಾಗಿ ಒಂದು ಪಲಾವ್ ಮಾಡಿದ್ವಿ. ಸಿಂಪಲ್ ಪಲಾವ್, ಓನ್ಲಿ ಒಂದು ಟೊಮೊಟೊ, ಒಂದು ಕ್ಯಾರೆಟ್, ಒಂದು ಆಲೂಗೆಡ್ಡೆ ಅಷ್ಟೇ.
ಚೆನ್ನಾಗಿತ್ತು ಅಷ್ಟೇ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಾಡಿದ್ವಿ, ಸಕ್ಕತ್ತಾಗಿ ಬಂದಿತ್ತು ಪಲಾವ್ ಮಾತ್ರ.
ನಾವೇ ಮಾಡ್ಕೊಂಡಿರಾಗೋದು. ಅವ್ರ ಹತ್ರ ತಗೊಬಂದು ದುಡ್ಡು ವೇಸ್ಟು. ಆರೋಗ್ಯ ಮಾತ್ರ ಬೇಗ ಹಾಳಾಗ್ಬಿಡುತ್ತೆ ಅವ್ರ ಹತ್ರ ತಿಂಡಿ ತಿಂದವ್ರದ್ದು
ತಿಂಡಿನೂ ವೇಸ್ಟು, ತಿಂಡಿನೂ ವೇಸ್ಟ್.
ಅಷ್ಟೇ. ಪೂಜೆ ಎಲ್ಲ ಆಯಿತು, ಕೂತಿದ್ದೀವಿ ಸುಮ್ಮನೆ ಇವಾಗ. ಏನು ಮಾಡೋಕ್ಕಾಗಲ್ಲ, ಎಲ್ರಿಗೂ ಮನೆಗೂ ಪ್ರಸಾದ ಕೊಟ್ಬಿಟ್ಟು ಬಂದಾಯಿತು. ನೀನು ಕೆಲಸ ಇಲ್ಲ. ಎಲ್ಲ ನಿಂಗೆ ಇಚ್ಚಿಂಗ್ ಆಗುತ್ತೆ ಅನಿಸುತ್ತೆ ಪಾಪ, ಕೆರ್ಕತಾನೆ ಇರ್ತಾನೆ.
ಕಹಾನ್ ಬಾಯ್ಲಿ ಇಲ್ಲೋಡು.